DG-IGP ಅಲೋಕ್ ಮೋಹನ್ ಅವರ ಅವಧಿ, ಸೇವಾ ಅವಧಿ ವಿಸ್ತರಣೆ ಆಗ್ತಾ ಇದೆ. ಮೇ 31ರವರೆಗೂ ಸಹ ಅಲೋಕ್ ಮೋಹನ್ ಅವರು ತಮ್ಮ ಹುದ್ದೆಯಲ್ಲಿ ಮುಂದುವರಿಯಲಿದ್ದಾರೆ. ಅಲೋಕ್ ಮೋಹನ್ ಅವರ ಅವಧಿಯನ್ನು ವಿಸ್ತರಿಸಿ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ಕಾರ್ಯ ಅವಧಿಯ ವಿಸ್ತರಣೆ ಆಗ್ತಾ ಇದೆ. DG-IGP 2 ವರ್ಷ ಕಾರ್ಯನಿರ್ವಹಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಇದೆ. ಸುಪ್ರೀಂ ಕೋರ್ಟ್ ಆದೇಶದಂತೆ ಅಲೋಕ್ ಮೋಹನ್ ಅವರ ಅವಧಿಯನ್ನ ರಾಜ್ಯ ಸರ್ಕಾರ ವಿಸ್ತರಿಸ್ತಾ ಇದೆ. 2 ತಿಂಗಳು ಅವಧಿಯನ್ನ ವಿಸ್ತರಣೆ ಮಾಡಿ ಅಂತ ಅಲೋಕ್ ಮೋಹನ್ ಅವರು ರಾಜ್ಯ ಸರ್ಕಾರಕ್ಕೆ ಈ ಹಿಂದೆ ಮನವಿಯನ್ನ ಸಲ್ಲಿಸಿದ್ರು. ಆದ್ರೆ ಇದೀಗ ಮೇ 31ರವರೆಗೆ ಅಂದ್ರೆ 22 ದಿನಗಳ ಕಾಲ ಅವರ ಸೇವಾ ಅವಧಿ ವಿಸ್ತರಣೆ ಆಗ್ತಾ ಇದೆ, ಅಂದ್ರೆ ಕಂಟಿನ್ಯೂಯೇಷನ್ ಆಗ್ತಾ ಇದೆ, ಅವರು ಮುಂದುವರಿತಾ ಇದ್ದಾರೆ ಇನ್ನು 22 ದಿನಗಳ ಕಾಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೆದಂತ ಸಭೆಯಲ್ಲಿ ಗೃಹ ಸಚಿವರು, ಗೃಹ ಇಲಾಖೆ ಮತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಜೊತೆಗೆ ಮುಖ್ಯಮಂತ್ರಿಗಳು ಸಭೆಯನ್ನ ನಡೆಸಿದ್ರು. ಸಭೆಯ ನಂತರ ಈ ಒಂದು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ ಅನ್ನುವ ಮಾಹಿತಿ ಸಿಗ್ತಾ ಇದೆ. ಸೊ ಆಕ್ಚುಲಿ ಅವರು ಈ ತಿಂಗಳ ಅಂತ್ಯಕ್ಕೆ ಅವರು ತಮ್ಮ ಹುದ್ದೆಯಿಂದ ನಿರ್ಗಮಿಸಬೇಕಾಗಿತ್ತು ಅಲೋಕ್ ಮೋಹನ್ ಅವರು. ಸರ್ಕಾರವು ಆ ನಿಟ್ಟಿನಲ್ಲಿ ಆಲೋಚನೆಯನ್ನ ಮಾಡ್ತಾ ಇತ್ತು. ಆದರೆ ಈಗ ಅಲೋಕ್ ಮೋಹನ್ ಅವರನ್ನ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರ ಸ್ಥಾನದಲ್ಲಿ ಇನ್ನೂ 22 ದಿನಗಳ ಕಾಲ ಮುಂದುವರಿಸುವಂತೆ, ಇನ್ನು 22 ದಿನಗಳು ತಮ್ಮ ಸ್ಥಾನದಲ್ಲಿ ಅವರು ಮುಂದುವರಿತಾರೆ. ರಾಜ್ಯ ಪೊಲೀಸ್ ಮಹಾನಿರ್ದೇಶಕರ ಸ್ಥಾನದಲ್ಲಿ, DG-IGP ಸ್ಥಾನದಲ್ಲಿ ಅವರು ಮುಂದುವರಿಯುವಂಥದ್ದು. ಮೇ 31ರವರೆಗೂ ಸಹ ಅಲೋಕ್ ಮೋಹನ್ ಅವರು ತಮ್ಮ ಒಂದು ಕಾರ್ಯವನ್ನ ನಡೆಸಲಿದ್ದಾರೆ, ಅಂದ್ರೆ ತಮ್ಮ ಸೇವಾ ಅವಧಿ ಅವರಿಗೆ ವಿಸ್ತರಣೆ ಆಗ್ತಾ ಇದೆ. ಇನ್ನು ಅಲೋಕ್ ಮೋಹನ್ ಅವರು ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಇಟ್ಟಿದ್ರು ವೀಕ್ಷಕರೇ, 2 ತಿಂಗಳ ಅವಧಿಗೆ ಅಂದ್ರೆ ಸುಮಾರು 60 ದಿನಗಳು ತಮ್ಮ ಒಂದು ಸೇವಾ ಅವಧಿಯನ್ನು ವಿಸ್ತರಣೆ ಮಾಡಬೇಕು ಅಂತ ಅವರು ಒಂದು ಮನವಿಯನ್ನ ಸಲ್ಲಿಸಿದ್ರು. ಆದರೆ ರಾಜ್ಯ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರದ ಪ್ರಕಾರ 22 ದಿನಗಳ ಕಾಲ ಅವರು ತಮ್ಮ ಹುದ್ದೆಯಲ್ಲಿ ಮುಂದುವರಿತಾರೆ. ಸುಪ್ರೀಂ ಕೋರ್ಟ್ನ ಸ್ಪಷ್ಟ ಆದೇಶ ಇದೆ, DG-IGP 2 ವರ್ಷ ಕಾರ್ಯನಿರ್ವಹಿಸಬೇಕು ಅನ್ನುವ ಒಂದು ಆದೇಶ ಇದೆ, ಈ ಹಿಂದೆ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶ. ಹೀಗಾಗಿ ಸುಪ್ರೀಂ ಕೋರ್ಟ್ ಆದೇಶದಂತೆಯೇ ಅಲೋಕ್ ಮೋಹನ್ ಅವರ ಅವಧಿಯನ್ನು ವಿಸ್ತರಣೆ ಮಾಡಲಾಗ್ತಾ ಇದೆ. ಸೊ ಇನ್ನು 22 ದಿನಗಳ ಕಾಲ ಅಂದ್ರೆ ಮೇ 31ರವರೆಗೂ ಸಹ ಅಲೋಕ್ ಮೋಹನ್ ಅವರೇ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಾಗಿ ತಮ್ಮ ಒಂದು ಹುದ್ದೆಯಲ್ಲಿ ಮುಂದುವರಿತಾರೆ. ಸೊ ಆ ಮೂಲಕ ಎಲ್ಲೋ ಒಂದು ಕಡೆ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರ ಸ್ಥಾನಕ್ಕೆ ಬೇರೊಬ್ಬರು ಬರ್ತಾರೆ, ಅಲೋಕ್ ಮೋಹನ್ ಅವರನ್ನ ಆ ಸ್ಥಾನದಿಂದ ತೆಗೀತಾರೆ ಅನ್ನುವ ಒಂದಷ್ಟು ಚರ್ಚೆಗಳು ನಡೀತಾ ಇತ್ತು. ಮುಂದಿನ ತಿಂಗಳ ಆರಂಭದಲ್ಲೇ ಹೊಸ ಪೊಲೀಸ್ ಮಹಾನಿರ್ದೇಶಕರನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋದಿತ್ತು. ಆದ್ರೆ ಇನ್ನು 22 ದಿನಗಳ ಕಾಲ ಪೊಲೀಸ್ ಮಹಾನಿರ್ದೇಶಕರಾಗಿ ಅಲೋಕ್ ಮೋಹನ್ ಅವರೇ ಕಂಟಿನ್ಯೂ ಆಗ್ತಾ ಇದ್ದಾರೆ.